ಇವರ ಹೆಸರು ಸಂಧ್ಯಾ. ಶೈಕ್ಷಣಿಕ ಕೇಂದ್ರವಾಗಿ ಹೆಸರುವಾಸಿಯಾಗಿರುವ ಮೂಡುಬಿದಿರೆಯ ಜೈನ್ ಪಿಯು ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಉಪನ್ಯಾಸಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಪಟ್ಟಣದ ಸ್ವರಾಜ ಮೈದಾನ ಸಮೀಪ ಕಲ್ಲುರ್ಟಿ ಕಾಳಮ್ಮ ದೈವಸ್ಥಾನ ಬದಿಯಲ್ಲಿ ನೆಲೆಸಿರುವ ಸಂಧ್ಯಾ ಸಮಾಜಮುಖಿ ಕೆಲಸವೊಂದನ್ನು ಸದ್ದಿಲ್ಲದೆ ಮಾಡುತ್ತಿದ್ದಾರೆ. ಏಕಬಳಕೆಯ ಪ್ಲಾಸ್ಟಿಕ್ನಿಂದ ಭೂಮಿ ಮತ್ತು ಜಲಚರಗಳ ಮೇಲಾಗುತ್ತಿರುವ ದುಷ್ಪರಿಣಾಮಗಳು ಅನೇಕ. ಪ್ರತಿ ಕಾರ್ಯಕ್ರಮಗಳಲ್ಲಿಯೂ ನಾವು ತಿಂದುಂಡು ಬಿಸಾಡುವ ಪ್ಲಾಸ್ಟಿಕ್ ಲೋಟ, ತಟ್ಟೆ, ಹಾಳೆಗಳು ಪರಿಸರವನ್ನು ಹಾಳು ಮಾಡುತ್ತಲೇ ಇವೆ. ಇದನ್ನು ಮನಗಂಡ ಸಂಧ್ಯಾ ಕಟ್ಲೆರಿ ಬ್ಯಾಂಕ್ ಅಂದರೆ ಪರಿಸರ ಸ್ನೇಹಿ ಸ್ಟೀಲ್ ಪಾತ್ರೆಗಳ ಭಂಡಾರ ಆರಂಭಿಸಿದ್ದಾರೆ. ಈ ಕಲ್ಪವೃಕ್ಷ ಕಟ್ಲೆರಿ ಬ್ಯಾಂಕ್ ಮೂಲಕ ಸಭೆ ಸಮಾರಂಭಗಳಿಗೆ ಈ ಪಾತ್ರೆಗಳನ್ನು ಅವರು ಉಚಿತವಾಗಿ ಕೊಡುತ್ತಿದ್ದಾರೆ.
ಎಲ್ಲ ಕಡೆಯಲ್ಲಿ ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಕಡೆ ಪ್ಲಾಸ್ಟಿಕ್ ರಾಶಿಯ ತ್ಯಾಜ್ಯವನ್ನು ನೋಡಿದಾಗ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಹಾಗೆಯೇ ನನ್ನ ಅಪ್ಪನ ನೆನಪಿಗೋಸ್ಕರ ನಾನು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನೂರು ಸಣ್ಣ ಲೋಟ ಹಾಗೂ ನೂರು ದೊಡ್ಡ ಲೋಟಗಳನ್ನು ಖರೀದಿಸಿಕೊಂಡು ಯಾವುದೇ ಬಾಡಿಗೆ ಇಲ್ಲದೆ ಮೂಡುಬಿದಿರೆಯ ಪರಿಸರದ ಜನರಿಗೆ ಎಲ್ಲ ಸಮಾರಂಭಗಳಿಗೆ, ಅದು ಪೂಜೆ ಇರ್ಬೋದು, ಶಾಲೆ ಕಾಲೇಜ್ ಇರ್ಬೋದು ಅಥವಾ ಜಾತ್ರೆ ಇರ್ಬೋದು, ಒಂದು ಕಟ್ಲೆರಿ ಬ್ಯಾಂಕ್, ನಿಸರ್ಗ ಕಟ್ಲೆರಿ ಬ್ಯಾಂಕನ್ನು ಶುರು ಮಾಡಿ ಉಚಿತವಾಗಿ ಅವರಿಗೆ ನನ್ನಲ್ಲಿರುವಂಥ ಲೋಟಗಳನ್ನು ಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಶುರು ಮಾಡಿದೆ.
ಈಗ ಕಲ್ಪವೃಕ್ಷದ ನೆರಳಿನಲ್ಲಿ ಆರುನೂರು ಊಟದ ತಟ್ಟೆಗಳು, ಐದುನೂರು ತಿಂಡಿ ಪ್ಲೇಟ್ಗಳು, ನಾನೂರು ದೊಡ್ಡ ಲೋಟ, ಎರಡುನೂರೈವತ್ತು ಸಣ್ಣ ಲೋಟ, ಐದುನೂರು ಚಮಚಗಳು, ಐಸ್ ಕ್ರೀಂ ಜಾಮೂನು ಹಾಕಿ ತಿನ್ನಬಹುದಾದ ನೂರೈವತ್ತಕ್ಕೂ ಹೆಚ್ಚು ಸ್ಟೀಲ್ ಬೌಲ್ಗಳು ಇವೆ. ಮೂಡುಬಿದಿರೆಯ Rotary Club, Inner Wheel Club ಇನ್ನಿತರ ಸಂಘ ಸಂಸ್ಥೆಯವರು ಹಾಗೂ ಕೃಷ್ಣ ಗಾರ್ಗ್ ಸೇರಿದಂತೆ ಇನ್ನೂ ಕೆಲವರು ವೈಯಕ್ತಿಕವಾಗಿ ಸ್ಟೀಲ್ ಪಾತ್ರೆಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ.
ಈಗ ನಮ್ಮ ಏರಿಯಾದಲ್ಲಿ ಮೂಡುಬಿದಿರೆಯಲ್ಲಿ ನನ್ನ ಪರಿಚಯದವರಿಗೆ, ನಮ್ಮ ಏರಿಯಾದವರಿಗೆ ಮತ್ತು ಫ್ರೆಂಚನವರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯೆಲ್ಲ ಆಗುವಾಗ ಕೂಡ ನಾನು ತುಂಬ ಕಡೆಗೆ ಕೊಂಡೋಗಿ ಕೊಟ್ಟಿದ್ದೇನೆ. ನೀವು ಕೂಡ ಇನ್ನು ಇದನ್ನು ಎಲ್ಲರಿಗೆ ಹೇಳಿ, ಎಲ್ಲರೂ ಹೀಗೆ ಒಂದೊಂದು ಏರಿಯಾದಲ್ಲಿ ಮಾಡಿದರೆ ನಿಮಗೆ ಇಂಥ ಪಾತ್ರೆಗಳನ್ನೆಲ್ಲ ಕೊಡುವ ಡೋನರ್ಗಳಿರ್ತದೆ. ಸ್ವಚ್ಛದಲ್ಲಿಟ್ಟು ಇದು ಮಾಡಿದರೆ ಇದು ಜಂಗೆಲ್ಲ ಹಿಡಿಯುವುದಿಲ್ಲ, ರಸ್ಟ್ ಬರುವುದಿಲ್ಲ. ಹಾಗೆ ನೀವೆಲ್ಲರೂ ಮಾಡಿದರೆ ಆರೋಗ್ಯದಿಂದ ಎಲ್ಲರೂ ಇರ್ಬೋದು. ಪ್ಲಾಸ್ಟಿಕ್ ನಿಷೇಧ ಮಾಡಲು ಅದು ಆಗ್ತದೆ.
ಸಾಮಾನ್ಯವಾಗಿ ಬಿಸಿ ದ್ರವ ಪದಾರ್ಥವನ್ನು, ತಂಪು ಪಾನೀಯವನ್ನು ಎಲ್ಲವನ್ನು ಪೇಪರ್ ಕಪ್ಪನಲ್ಲಿ ಹಾಕಿ ಕೊಡುವುದು ಮಂಗಳೂರಿನಲ್ಲಿ ನಮಗೆ ಸಾಮಾನ್ಯವಾಗಿ ಕಾಣಲಿಕ್ಕೆ ಸಿಗ್ತಾ ಇದೆ. ಬಹಳ ಜನರಿಗೆ ಗೊತ್ತಿಲ್ಲ, ಈ ಪೇಪರ್ ಕಪ್ ಕೂಡ, ಪೇಪರ್ ಕಪ್ನಲ್ಲೂ ಕೂಡ ಒಂದಷ್ಟು ಒಂದು ಲೇಯರ್ ಪ್ಲಾಸ್ಟಿಕ್ ಇದೆ ಅಂತೇಳಿ. ಇದು ನಮ್ಮ ಅತಿಥಿಗಳಿಗೆ, ನಮ್ಮ ಸಮಾರಂಭಗಳಿಗೆ ಬಂದ ಅತಿಥಿಗಳಿಗೆ ಅವರ ಆರೋಗ್ಯಕ್ಕೆ ಮಾರಕವಾದದ್ದು. ಅದರ ಬದಲಿಗೆ ಇಂತಹ ಸ್ಟೈನ್ಲೆಸ್ ಸ್ಟೀಲ್ ಲೋಟ, ತಟ್ಟೆಯನ್ನು ಬಳಸಿದರೆ ಪರಿಸರದ ಹಿತದೃಷ್ಟಿಯಿಂದ, ಅತಿಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಬಹಳ ಉತ್ತಮ ಕಾರ್ಯ.
ಸಂಧ್ಯಾ ಅವರಿಂದ ಪ್ರೇರಿತರಾಗಿ ಇನ್ನೂ ಹಲವರು ಕಟ್ಲೇರಿ ಬ್ಯಾಂಕ್ ಪ್ರಾರಂಭಿಸುವ ಯೋಚನೆಯಲ್ಲಿದ್ದಾರೆ.